Belagavi ಜಿಲ್ಲೆ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ನವರಾತ್ರಿ ನಿಮಿತ್ತ ದುರ್ಗಾಮಾತಾ ದೌಡ್ ಭಕ್ತಿ ಶ್ರದ್ಧೆ ವಿಜೃಂಭಣೆಯಿಂದ ಜರುಗಿತು. ಮುನವಳ್ಳಿಯ ಪಟ್ಟಣದ ಯುವಕ ಯುವತಿಯರು ಹಾಗೂ ಚಿಕ್ಕ ಮಕ್ಕಳು ದುರ್ಗಾಮಾತಾ ದೌಡ್ನಲ್ಲಿ ಉತ್ಸಾಹದಿಂದ ಪಾಲ್ಗೊಂಡ್ರು. ದುರ್ಗಾಮಾತಾ ದೌಡ್ ಮುನವಳ್ಳಿಯ ಪಟ್ಟಣದ ಶ್ರೀಗಳು ಮುರುಘರಾಜೇಂದ್ರ ಶ್ರೀಗಳು ಹಾಗೂ ಮುಕ್ತಾನಂದ ಶ್ರೀಗಳು ಸಿಂದೋಗಿ ಕೇಸರಿ ಧ್ವಜಕ್ಕೆ ಪೂಜೆ ಸಲ್ಲಿಸಿ ಚಾಲನೆಯನ್ನ ನೀಡಿದ್ರು. ಯುವಕರು ಕೇಸರಿ ಧ್ವಜ ಹಿಡಿದು ಜಯಘೋಷ ಮೊಳಗಿಸ್ತಾ ಯುವಕರು ಮುಂದೆ ಸಾಗಿದ್ರು. ದುರ್ಗಾಮಾತಾ ದೌಡ್ ಹೊರಡುವ ಮಾರ್ಗವನ್ನೆಲ್ಲ ರಂಗೋಲಿಯಿಂದ ಸಿಂಗರಿಸಲಾಗಿತ್ತು. ದುರ್ಗಾಮಾತಾ ದೌಡ್ ಸಾಗಿದ ಕಡೆಗಳಲ್ಲೆಲ್ಲ ಮನೆಗಳ ಮೇಲ್ಛಾವಣಿ ಮೇಲೆ ನಿಂತು ಭಕ್ತರು ಪ್ರತಿಮೆಗೆ ಪುಷ್ಪವನ್ನ ಗೈದ್ರು. ನೂರಾರು ಯುವಕರು ಹಾಗೂ ಚಿಕ್ಕ ಮಕ್ಕಳು ಮೊಳಗಿಸಿದ ಜೈ ಭವಾನಿ, ಜೈ ಶಿವಾಜಿ, ಭಾರತ್ ಮಾತಾ ಕಿ ಜೈ ಎಂಬ ಜಯಘೋಷ ಸ್ಫೂರ್ತಿ ನೀಡಿದ್ವು. ಮುನವಳ್ಳಿ ಪಟ್ಟಣದ ನವರಾತ್ರಿ ನಿಮಿತ್ತ ಮೊದಲನೆಯ ದಿನದ ದುರ್ಗಾಮಾತಾ ದೌಡ್ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದಿಂದ ಪ್ರಮುಖ ಬೀದಿಗಳ ಮುಖಾಂತರ ಶ್ರೀ ಅಂಬಾಭವಾನಿ ದೇವಸ್ಥಾನಕ್ಕೆ ಸಮಾರೋಪಗೊಳಿಸಿದ್ರು.
ವೀಕ್ಷಕರೇ, TV20 kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.